Hello friends, welcome back to my channel. ನನ್ನ ಪ್ರೀತಿಯ ಎಲ್ಲ ವೀಕ್ಷಕರಿಗೆ ಮತ್ತು ನನ್ನ ಚಾನಲ್ ಕುಟುಂಬದ ಸದಸ್ಯರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಬೇಕು ಮತ್ತು ಒಂದು ಸಂತೋಷದ ವಿಚಾರವನ್ನು ತಿಳಿಸ್ಬೇಕು ಅಂತ ಹೇಳಿ ನಾನು ಇವತ್ತು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಏನಪ್ಪ ಅದು ಖುಷಿ ವಿಚಾರ ಅಂತ ಹೇಳಿದ್ರ, ನಮ್ಮೆಲ್ಲರ ಈ ಒಂದು ಯೂಟ್ಯೂಬ್ ಚಾನಲ್ ಅಂದರೆ Vidhya's guide for K S O U ಅನ್ನುವಂಥ ಒಂದು ಚಾನಲ್ ಶುರುವಾಗಿ ಒಂದು ವರ್ಷ ಕಂಪ್ಲೀಟ್ ಆಗಿದೆ. ಹಾಗಾಗಿ ಆ ಒಂದು ಸಂತೋಷವನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಬೇಕು ಅಂತ ಹೇಳಿ ನಾನು ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಎಷ್ಟು ಬೇಗ ಒಂದು ವರ್ಷ ಆಗೋಯ್ತಲ್ವ, ಯೋಚನೆ ಮಾಡಿದ್ರೆ ನಂಬೋದಕ್ಕೆ ಆಗ್ತಿಲ್ಲ. ಯಾಕಂತಂದರೆ ಇತ್ತೀಚೆಗಷ್ಟೇ ನಾನು ಈ ಒಂದು ಚಾನಲ್ನ ಶುರು ಮಾಡಿದಂತಹ ನೆನಪು, ನನಗೆ ಗೊತ್ತಿಲ್ಲದಿರೋಂಥ ವಿಚಾರಗಳನ್ನು ನಿಮ್ಮೆಲ್ಲರೊಂದಿಗೂ ಹಂಚ್ಕೊಳ್ಬೇಕು, ನಿಮಗೆ ನನ್ನ ಕೈಲಿ ಆದಷ್ಟು ಸಹಾಯವನ್ನು ಮಾಡಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಶುರು ಮಾಡಿದಂತಹ ಈ ಚಾನಲ್ಲು ಇವತ್ತಿಗೆ ಒಂದು ವರ್ಷವನ್ನು ಕಂಪ್ಲೀಟ್ ಮಾಡಿದೆ. ಮೊದಲಿಗೆ ಈ ಒಂದು ವರ್ಷದ ಪಯಣದಲ್ಲಿ ನೀವೆಲ್ಲರೂ ಕೂಡ ನನ್ನ ಜೊತೆಗಿದ್ರಿ. ನೀವೆಲ್ಲರೂ ಕೊಟ್ಟಂತಹ ಪ್ರೀತಿ, ವಿಶ್ವಾಸ ಮತ್ತು ಸಹಕಾರಕ್ಕೆ ನಾನು ಹೃತ್ಪೂರ್ವಕವಾದಂತಹ ಧನ್ಯವಾದವನ್ನು ಹೇಳೋದಕ್ಕೆ ಬಯಸ್ತೀನಿ. ನಾನು ಮೊದಲನೇ ವಿಡಿಯೋವನ್ನು ಹಾಕುವಾಗ ನಿಮಗೀಗಾಗಲೇ ಹೇಳಿರುವಂತೆ ನನಗೆ ಇಷ್ಟೊಂದು ಜನ ನನ್ನ ವಿಡಿಯೋಗಳನ್ನು ನೋಡ್ತಾರೆ ಅನ್ನುವಂಥ ಯಾವ ನಂಬಿಕೆ, ಭರವಸೆ ಕೂಡ ಇರಲಿಲ್ಲ. ಯಾಕೆ ಅಂತಂದರೆ ನಾನು ನೋಡಿರುವಂತೆ ಯಾವುದೇ ಒಂದು ಕಾಮಿಡಿ ಚಾನಲ್ ಆಗಿರ್ಬೋದು, ಯಾವುದಾದ್ರೂ ಒಂದು ಡೈಲಿ ವ್ಲಾಗ್ಸ್ ಆಗಿರ್ಬೋದು, ಬೇಕಾದಷ್ಟು ವ್ಯೂಸ್ಗಳನ್ನು ಕಂಡುಕೊಳ್ಳುತ್ತೆ. ಆದರೆ ಒಂದು ಎಜುಕೇಷನ್ ಚಾನಲ್ ಅಂತ ಹೇಳಿ ಬಂದಾಗ ಅದನ್ನು ಯಾರ ಅವಶ್ಯಕತೆ ಇದೆಯೋ ಅವ್ರು ಮಾತ್ರ ನೋಡ್ತಾರೆ. ಹಾಗೆಯೇ ಅದು ಹೆಚ್ಚಾಗಿ ವೀಕ್ಷಣೆಯನ್ನು ಪಡೆದುಕೊಳ್ಳೋದಿಲ್ಲ ಅನ್ನೋದನ್ನು ನಾನೀಗಾಗಲೇ ಬಹಳಷ್ಟು ಬಾರಿ ನೋಡಿದ್ದೀನಿ. ಹಾಗಾಗಿ ಇಷ್ಟೊಂದು ಜನ ನನ್ನ ವಿಡಿಯೋಗಳನ್ನು ನೋಡ್ತಾರೆ ಅಂತ ಹೇಳಿ ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ಇದನ್ನು ನೋಡೋದ್ರ ಜೊತೆಗೆ ನೀವೆಲ್ಲರೂ ಒಪ್ಕೊಳ್ತೀರಾ, ಪ್ರೋತ್ಸಾಹವನ್ನು ಕೊಡ್ತೀರಾ ಅಂತ ಕೂಡ ನಾನು ಅಂದ್ಕೊಂಡಿರಲಿಲ್ಲ. ಇದೆಲ್ಲ ಸಾಧ್ಯ ಆಗಿದ್ದು ನಿಮ್ಮಿಂದ. ಬರೀ ಈ ಒಂದು ವರ್ಷದಲ್ಲಿ ನಮ್ಮ ವಿಡಿಯೋಗಳು ಒಂದು ಲಕ್ಷದ ಇಪ್ಪತ್ತೇಳು ಸಾವಿರದ ಮುನ್ನೂರು ಜನ ವಿಡಿಯೋಗಳನ್ನು ನೋಡಿದ್ದಾರೆ ಅಂತ ಹೇಳೋದಕ್ಕೆ ನನಗೆ ಬಹಳಷ್ಟು ಸಂತೋಷ ಕೂಡ ಆಗುತ್ತೆ. ಮತ್ತು ಒಂದು ಸಾವಿರದ ಐದುನೂರು ಜನರಷ್ಟು ಸಬ್ಸ್ಕ್ರೈಬರ್ಸ್ ಕೂಡ ನನ್ನ ಚಾನಲ್ಗೆ ಆಗಿರೋದು ಬಹಳಷ್ಟು ಸಂತೋಷ ತರುವಂತಹ ಒಂದು ವಿಚಾರನೇ ಆಗಿರುತ್ತೆ. ಆದರೆ ಈ ಒಂದು ಪ್ರೀತಿಯ ಜೊತೆಗೆ ಬೇಸರ ಕೂಡ ಇದೆ. ಅದೇನು ಅಂತಂದರೆ, ನಾನು ಇಷ್ಟೆಲ್ಲ ಕಷ್ಟಪಟ್ಟು ವಿಡಿಯೋಗಳನ್ನು ಮಾಡ್ತೀನಿ, ವಿಡಿಯೋವನ್ನು ನಿಮಗೋಸ್ಕರ ಪೋಸ್ಟ್ ಮಾಡ್ತೀನಿ. ಆದರೆ ನನ್ನ ಒಂದು ವಿಡಿಯೋವನ್ನು ನಾನು ನಿಮಗೆ ಪೋಸ್ಟ್ ಮಾಡ್ತೀನಿ ಅಂತಂದರೆ ಕಡಿಮೆ ಅಂತಂದರೂ ಒಂದು ಅಥವಾ ಎರಡು ದಿನ ನಾನು ಒಂದು ವಿಡಿಯೋಗೆ ಕೊಡಬೇಕಾಗತ್ತೆ. ಯಾಕೆ ಅಂತಂದರೆ ನಾನು ಒಂದು ವಿಡಿಯೋವನ್ನು ಮಾಡಬೇಕು ಅಂದರೆ ನಾನು ಮೊದಲು ಪ್ರಿಪೇರ್ ಆಗಬೇಕು, ಅದಕ್ಕೊಂದು ನೋಟ್ಸ್ ಮಾಡಬೇಕು, ಅದಕ್ಕೆ ವಿಡಿಯೋವನ್ನು ಮಾಡಬೇಕು, ಕೂತ್ಕೊಂಡು ಮತ್ತೆ ಎಡಿಟಿಂಗ್ ಮಾಡಬೇಕು. ಅದರಲ್ಲಿ ಸಣ್ಣ ಪುಟ್ಟ ತಪ್ಪುಗಳು ಕೆಲವೊಂದೆಲ್ಲ ಮಿಸ್ಸಾಗಿ ನನ್ನ ಎಡಿಟಿಂಗಲ್ಲಿ ಬಿಟ್ಟಿದ್ರೂ ಕೂಡ ಅದನ್ನು ನೀವು ಹೈಲೈಟ್ ಮಾಡಿ ತೋರಿಸ್ತೀರ. ಇಂಥ ಎಲ್ಲ ತಪ್ಪುಗಳಾಗಬಾರ್ದು ಅಂತ ಹೇಳಿ ಭಾಳಷ್ಟು ಕಾಳಜಿಯಿಂದ, ಮುತುವರ್ಜಿಯಿಂದ ಎಡಿಟಿಂಗ್ ಮಾಡಿ ಹಾಕ್ತೀನಿ. ಇದು ಎರಡು ದಿನ ನನ್ನ ಸಮಯವನ್ನು ತೆಗೆದುಕೊಳ್ಳುತ್ತೆ. ಇಷ್ಟೆಲ್ಲ ಕಷ್ಟಪಟ್ಟು ನಾನು ವಿಡಿಯೋವನ್ನು ಪೋಸ್ಟ್ ಮಾಡ್ತಾ ಇರ್ತೀನಿ, ಪ್ರತಿದಿನ ನಿಮಗೋಸ್ಕರ ವಿಡಿಯೋವನ್ನು ಪೋಸ್ಟ್ ಮಾಡ್ತಾ ಇರ್ತೀನಿ. ಆದರೆ ನನ್ನ ವಿಡಿಯೋವನ್ನು ಎಷ್ಟೋ ಜನರು ನೋಡ್ತಾರೆ, ಆದರೆ ಒಂದೋ ಎರಡೋ ಜನ ಅದಕ್ಕೆ ಲೈಕ್ ಅಥವಾ ಕಮೆಂಟನ್ನು ಮಾಡ್ತಾರೆ. ನನಗೆ ಬಹಳಷ್ಟು ಬೇಸರ ಆಗೋದೇನು ಅಂತಂದರೆ, ನಾವು ಇಷ್ಟೆಲ್ಲ ಕಷ್ಟಪಟ್ಟು ವೀಡಿಯೋಗಳನ್ನು ಹಾಕ್ತೀವಿ, ಎರಡು ದಿನ ನಾವು ಸ್ಪೆಂಡ್ ಮಾಡ್ತೀವಿ ನಿಮಗೋಸ್ಕರ, ನೀವು ಎರಡು ನಿಮಿಷ ನಮಗೋಸ್ಕರ ಸ್ಪೆಂಡ್ ಮಾಡಿ ಒಂದು ಲೈಕ್ ಅಥವಾ ಒಂದೇ ಒಂದು ಚಿಕ್ಕ ಚೆನ್ನಾಗಿದೆ ಅಥವಾ ಚೆನ್ನಾಗಿಲ್ಲ ಈ ರೀತಿ ಒಂದು ಕಮೆಂಟನ್ನು ಮಾಡೋದಕ್ಕೂ ಕೂಡ ನೀವು ಎರಡು ನಿಮಿಷ ಕೊಡೋದಕ್ಕೆ ಕಷ್ಟಪಡ್ತೀರ. ಈ ರೀತಿ ಎಲ್ಲ ಮಾಡೋದ್ರಿಂದ ನನಗೆ ಇತ್ತೀಚೆಗೆ ವಿಡಿಯೋನ ಮಾಡುವಂಥ ಆಸಕ್ತಿನೇ ಇಲ್ಲ. ನೀವು ನೋಡ್ಬೋದು, ನಾನು ಹಿಂದಿನ ಕೆಲವು ದಿನಗಳಲ್ಲಿ ನಾನು ವೀಡಿಯೋಗಳನ್ನು ರೆಗ್ಯುಲರಾಗಿ ಹಾಕ್ತಿದ್ದೆ. ಪ್ರತಿದಿನ ವೀಡಿಯೋ ಹಾಕಲಿಲ್ಲ ಅಂತಂದರೆ ನನಗೆ ಮನಸ್ಸಿಗೆ ಸಮಾಧಾನನೇ ಇರ್ತಿಲ್ಲ. ಆದರೆ ಇತ್ತೀಚೆಗೆ ಯಾಕೋ ನನಗೆ ವೀಡಿಯೋನ ಹಾಕೋದಕ್ಕೆ ಆಸಕ್ತಿನೇ ಇಲ್ಲ. ಯಾಕೆ ಅಂತಂದರೆ ನನ್ನ ವೀಡಿಯೋಗಳನ್ನು ಯಾರೂ ಲೈಕ್ ಮಾಡ್ತಿಲ್ಲ ಅನ್ನುವಂಥ ಬೇಸರ ನನಗೆ, ಅವ್ರಿಗೆ ನನ್ನಿಂದ ಉಪಯೋಗ ಆಗ್ತಿಲ್ಲ ಅನ್ನುವಂಥ ಬೇಸರ ನನಗೆ ವೀಡಿಯೋವನ್ನು ಹಾಕೋದಕ್ಕೆ ಮನಸ್ಸು ಬರ್ತಾ ಇಲ್ಲ. ನಿಮ್ಮ ಲೈಕ್ ಮತ್ತು ಕಮೆಂಟ್ಗಳು ನನಗೆ ಬಹಳ ಅವಶ್ಯಕವಾಗಿದೆ. ಯಾಕೆ ಅಂತಂದರೆ ನೀವು ಮಾಡುವಂಥ ಒಂದು ಲೈಕ್ ಅಥವಾ ಒಂದು ಕಮೆಂಟು ನನಗೆ ಇನ್ನು ಈ ಹತ್ತು ವೀಡಿಯೋಗಳನ್ನು ಮಾಡೋದಕ್ಕೆ ಸ್ಫೂರ್ತಿಯನ್ನು ಕೊಡುತ್ತೆ ಅಂತಲೇ ಹೇಳ್ಬೋದಾಗಿರುತ್ತೆ. ನೀವು ಈ ಒಂದು ವಿಡಿಯೋವನ್ನು ನೋಡ್ತಾ ಇದ್ದರೆ ಅಥವಾ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಕೈಲಿ ಸಾಧ್ಯವಾದಷ್ಟು ಸಹಾಯವನ್ನು ಮಾಡೋದಕ್ಕೆ ಪ್ರಯತ್ನವನ್ನು ಪಡ್ತೀನಿ. ಜೊತೆಗೆ ನೀವು ನೋಡುವಂತಹ ವಿಡಿಯೋಗಳು ಅಂದರೆ ನಾನು ಹಾಕುವಂತಹ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕನ್ನು ಮಾಡಿ, ಉಪಯೋಗ ಆಯಿತು ಅನ್ನೋ ಹಾಗಿದ್ರೆ ಒಂದು ಕಮೆಂಟನ್ನು ಮಾಡಿ ಅಂತ ಹೇಳ್ತಾ ಮುಂದೆಯೂ ಸಹ ನಿಮ್ಮೆಲ್ಲರ ಬೆಂಬಲ ಪ್ರೀತಿ ಹೀಗೆ ಇರಲಿ ಅಂತ ಹೇಳಿ ಆಶಿಸ್ತೇನೆ. Thank you for watching. Keep watching. Take care. Bye bye.